Hindi Diwas ಕಾರ್ಯಕ್ರಮದಲ್ಲಿ ಭಾರಿ ಹೈಡ್ರಾಮಾ ನಡೆದಿದೆ. ಕಾರ್ಯಕ್ರಮಕ್ಕೆ ಕರವೇ ಕಾರ್ಯಕರ್ತರು ವಿರೋಧವನ್ನ ವ್ಯಕ್ತಪಡಿಸಿದರು. ಹಿಂದಿ ದಿವಸ್ ಕಾರ್ಯಕ್ರಮದಲ್ಲಿ ಭಾರಿ ಹೈಡ್ರಾಮಾವೇ ನಡೀತು. ಕರವೇ ಕಾರ್ಯಕರ್ತರು ಈ ಕಾರ್ಯಕ್ರಮವನ್ನ ವಿರೋಧಿಸಿದರು. ಬೆಂಗಳೂರಿನ ಗಾಂಧಿನಗರದಲ್ಲಿ ನಡೆದಂತಹ ಘಟನೆ ಇದು. ಬ್ಯಾನರ್ ಹರಿದು ಕರವೇ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬ್ಯಾನರ್ ಕೀಳೋದನ್ನ ತಪ್ಪಿಸಲು ಪೊಲೀಸರು ಹರಸಾಹಸವೇ ಪಟ್ಬಿಟ್ರು. ರೈಲ್ವೆ ಇಲಾಖೆಯಿಂದ ಕಾರ್ಯಕ್ರಮ ನಡೀತಾ ಇತ್ತು. ಈ ಕಾರ್ಯಕ್ರಮಕ್ಕೆ ಕರವೇಯ ವಿರೋಧ ಆಯಿತು. ದೇಸಿ ಮಸಾಲಾ ಹಾಲ್ನಲ್ಲಿ ಹಿಂದಿ ದಿವಸ್ ಕಾರ್ಯಕ್ರಮ ನಡೀತಾ ಇತ್ತು. ಕನ್ನಡಕ್ಕೆ ಅನ್ಯಾಯ ಅಂತ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾದರು.
ಕುಮ್ಮಕ್ಕಿಂದ, ಸರ್ಕಾರ ಕುಮ್ಮಕ್ಕಿಂದ ಹಿಂದಿ ದಿವಸ ಮಾಡ್ತೀರಾ, ಬೇರೆ ತಂತ್ರವನ್ನ ಹೂಡಿ ಇವತ್ತು ಹಿಂದಿ ದಿವಸ ಈ ರೀತಿ ಆಚರಣೆ ಮಾಡ್ತಾ ಇರೋದು.
ಮಹಿಳಾ ಕಾರ್ಯಕರ್ತರನ್ನ ಈಗ ಸದ್ಯ ಪೊಲೀಸರು ಕರೆದೊಯ್ದಿದ್ದಾರೆ.
ಇದು ಕರ್ನಾಟಕ, ಎಲ್ಲಾ ಭಾಷೆಗೆ ಹೇಳ್ತಾರ, ಎಲ್ಲಾ ಭಾಷೆಗೆ ಹೇಳ್ತಾರ. ಹಿಂದಿನೂ ಒಂದು ಭಾಷೆ, ಅದನ್ನು ವೈಭವೀಕರಿಸಕ್ಕೆ Karnataka Rakshana Vedike ನಾರಾಯಣಗೌಡರ ಸಂಘಟನೆ ಬಿಡಲ್ಲ. ಈ ಕಾರ್ಯಕ್ರಮ ರದ್ದಾಗಬೇಕು, ಈ ಕಾರ್ಯಕ್ರಮ ರದ್ದಾಗಬೇಕು. ಇಲ್ಲಿ ಏನಾರು ಮತ್ತೆ ಈಗ ಕಾರ್ಯಕ್ರಮ ನಡೆದ್ರೆ ನಾವು ಸುಮ್ಮನೆ ಯಾಕೆ ಮುಚ್ಚಿಕ್ತಾ ಇದ್ದೀರಾ? ಸರ್ಕಾರ ಸಿಂಬಲ್ ಹಾಕಿದ್ದೀರಾ, ಈಗ ನೋಡ್ರೆ ಅದನ್ನ ಮರೆ ಮಾಡಿಸ್ತಾ ಇದೀರಾ. ಯಾಕ್ರಿ ನಾವೆಲ್ಲ ಬರ್ತಾ ಇದ್ದೀವಿ, ಯಾಕೆ ಮರೆ ಮಾಡಿಸ್ತಾ ಇದ್ದೀರಾ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. Karnataka Rakshana Vedike ಗೆ, ನಾರಾಯಣಗೌಡರಿಗೆ, ಕನ್ನಡ ಪರವಾದ ಹೋರಾಟಕ್ಕೆ.
Hindi Diwas ಕಾರ್ಯಕ್ರಮದಲ್ಲಿ ಭಾರಿ ಹೈಡ್ರಾಮಾವೇ ನಡೀತು. ಕರವೇ ಕಾರ್ಯಕರ್ತರು ಈ ಕಾರ್ಯಕ್ರಮವನ್ನ ವಿರೋಧಿಸಿದರು. ಬೆಂಗಳೂರಿನ ಗಾಂಧಿನಗರದಲ್ಲಿ ನಡೆದಂತಹ ಘಟನೆ ಇದು. ಬ್ಯಾನರ್ ಹರಿದು ಕರವೇ ಮಹಿಳೆಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬ್ಯಾನರ್ ಕೀಳೋದನ್ನ ತಪ್ಪಿಸಲು ಪೊಲೀಸರು ಹರಸಾಹಸವೇ ಪಟ್ಬಿಟ್ರು. ರೈಲ್ವೆ ಇಲಾಖೆಯಿಂದ ಕಾರ್ಯಕ್ರಮ ನಡೀತಾ ಇತ್ತು. ಈ ಕಾರ್ಯಕ್ರಮಕ್ಕೆ ಕರವೇಯ ವಿರೋಧ ಆಯಿತು. ದೇಸಿ ಮಸಾಲಾ ಹಾಲ್ನಲ್ಲಿ ಹಿಂದಿ ದಿವಸ್ ಕಾರ್ಯಕ್ರಮ ನಡೀತಾ ಇತ್ತು. ಕನ್ನಡಕ್ಕೆ ಅನ್ಯಾಯ ಅಂತ ಕಾರ್ಯಕರ್ತರು ಪ್ರತಿಭಟನೆಗೆ ಮುಂದಾದರು.
ಕುಮ್ಮಕ್ಕಿಂದ, ಸರ್ಕಾರ ಕುಮ್ಮಕ್ಕಿಂದ ಹಿಂದಿ ದಿವಸ ಮಾಡ್ತೀರಾ, ಬೇರೆ ತಂತ್ರವನ್ನ ಹೂಡಿ ಇವತ್ತು ಹಿಂದಿ ದಿವಸ ಈ ರೀತಿ ಆಚರಣೆ ಮಾಡ್ತಾ ಇರೋದು.
ಮಹಿಳಾ ಕಾರ್ಯಕರ್ತರನ್ನ ಈಗ ಸದ್ಯ ಪೊಲೀಸರು ಕರೆದೊಯ್ದಿದ್ದಾರೆ.
ಇದು ಕರ್ನಾಟಕ, ಎಲ್ಲಾ ಭಾಷೆಗೆ ಹೇಳ್ತಾರ, ಎಲ್ಲಾ ಭಾಷೆಗೆ ಹೇಳ್ತಾರ. ಹಿಂದಿನೂ ಒಂದು ಭಾಷೆ, ಅದನ್ನು ವೈಭವೀಕರಿಸಕ್ಕೆ Karnataka Rakshana Vedike ನಾರಾಯಣಗೌಡರ ಸಂಘಟನೆ ಬಿಡಲ್ಲ. ಈ ಕಾರ್ಯಕ್ರಮ ರದ್ದಾಗಬೇಕು, ಈ ಕಾರ್ಯಕ್ರಮ ರದ್ದಾಗಬೇಕು. ಇಲ್ಲಿ ಏನಾರು ಮತ್ತೆ ಈಗ ಕಾರ್ಯಕ್ರಮ ನಡೆದ್ರೆ ನಾವು ಸುಮ್ಮನೆ ಯಾಕೆ ಮುಚ್ಚಿಕ್ತಾ ಇದ್ದೀರಾ? ಸರ್ಕಾರ ಸಿಂಬಲ್ ಹಾಕಿದ್ದೀರಾ, ಈಗ ನೋಡ್ರೆ ಅದನ್ನ ಮರೆ ಮಾಡಿಸ್ತಾ ಇದೀರಾ. ಯಾಕ್ರಿ ನಾವೆಲ್ಲ ಬರ್ತಾ ಇದ್ದೀವಿ, ಯಾಕೆ ಮರೆ ಮಾಡಿಸ್ತಾ ಇದ್ದೀರಾ? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
Karnataka Rakshana Vedike ನಾರಾಯಣಗೌಡರಿಗೆ ಕನ್ನಡ ಪರವಾದ ಹೋರಾಟಕ್ಕೆ.
ಇದು Asianet news network ಪ್ರಸ್ತುತಿ.